ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Jyothi family vlogsಗೆ ಸ್ವಾಗತ. ನಾನಿವತ್ತು ಕುಕ್ಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಮಟನ್ ಸಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ನನ್ನ ಈ ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಟನ್ನ ಒಂದು ಎರಡು ಮೂರು ಸರಿ ತೊಳೆದ್ಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಆನಂತರ ಮಸಾಲೆಗೆ ಬೇಕಾಗಿರೋ ಐಟಮ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆಯೇ ಫಸ್ಟು ಮಟನ್ನ ಬೇಯೋಕೆ ಇಟ್ಕೊಳ್ಳೋಣ. ನಾನು ಒಂದು ಕುಕ್ಕರಿಗೆ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಸನ್ಫ್ಲವರ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಗ್ಗರಣೆಗೂ ಕೂಡ ಚಕ್ಕೆ ಲವಂಗನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಟನ್ ಸಾಂಬಾರಲ್ವ, ಹಾಗಾಗಿ ಸ್ವಲ್ಪ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಸಿರು ಮೆಣಸನ್ನ, ಅದನ್ನು ಕೂಡ ನಾನು ಹಾಕ್ಕೊಳ್ತೀನಿ ಇವಾಗ. ಐದರಿಂದ ಆರು ಬೆಳ್ಳುಳ್ಳಿ ಎಸ್ಳು ಮತ್ತು ಒಂದು ತುಂಡು ಶುಂಠಿ, ಅದನ್ನ ಚೆನ್ನಾಗಿ ಗೆಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಶುಂಠಿ ಬೆಳ್ಳುಳ್ಳಿನೂ ಕೂಡ ಒಗ್ಗರಣೆಗೆ ಹಾಕ್ಕೊಳ್ತೀನಿ, ಮಟನ್ ಸಾಂಬಾರಲ್ವ ಹಾಗಾಗಿ. ಅದಷ್ಟನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಹಸಿ ವಾಸನೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನೀಟ್ ಕ್ಲೀನಾಗಿ ತೊಳೆದಿಟ್ಕೊಂಡಿರೋ ಮಟನ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಹೇಳೋದು ಮರ್ತಿದ್ದೆ, ನಾನು ಮಟನ್ನ ಉಪ್ಪು ಮತ್ತು ಅರಿಶಿಣ ಹಾಕಿಬಿಟ್ಟು ತೊಳೆದಿಟ್ಕೊಂಡಿರೋದು. ಉಪ್ಪು ಮತ್ತು ಅರಿಶಿಣ ಹಾಕಿ ತೊಳೆದಿಟ್ಕೊಂಡ್ರೆ ಅದರಲ್ಲಿರೋ ಜಿಡ್ಡಿನ ಅಂಶ ಎಲ್ಲ ಕ್ಲೀನಾಗಿ ಬಿಡುತ್ತೆ. ಹಾಗಾಗಿ ನಾನು ಉಪ್ಪು ಮತ್ತು ಅರಿಶಿಣ ಹಾಕ್ಬಿಟ್ಟು ಎರಡು ಮೂರು ಸರಿ ತೊಳೆದಿಟ್ಕೊಳ್ತಾ ಇದ್ದೆ ತೊಳೆದಿಟ್ಕೊಂಡಿರೋದು. ಮಟನ್ ಹಾಕೊಂಡಾಗಿದೆ. ಇವಾಗ ಉಪ್ಪು ಮತ್ತು ಅರಿಶಿಣ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿಣ ಪುಡಿನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮುಚ್ಚಿಬಿಟ್ಟು ಸ್ವಲ್ಪ ಬೇಯ್ಕೊತಾ ಇರಲಿ, ಅದರಲ್ಲಿರೋ ನೀರಿನ ಅಂಶ ಬಿಡಲಿ. ಇವಾಗ ನಾನು ಮಸಾಲೆಗೆ ರುಬ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜು ಈರುಳ್ಳಿ, ಆನಂತರ ನಾಲ್ಕರಿಂದ ಐದು ಎಸ್ಳು ಬೆಳ್ಳುಳ್ಳಿ, ಒಂದು ಚೂರು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೂ ಕೂಡ ಹಾಕಿದ್ದೀನಿ, ಇವಾಗ ರುಬ್ಲಿಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ನಾಲ್ಕರಿಂದ ಐದು ಕಾಳು ಮೆಣಸು, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಧನಿಯಾ ಪೌಡ್ರು ಒಂದು ಟೇಬಲ್ ಸ್ಪೂನು, ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಕಡಲೆನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರುಬ್ಲಿಕ್ಕೆ ಎಲ್ಲ ಐಟಮು ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡಾಗಿದೆ. ಮಟನಲ್ಲಿರುವ ನೀರಿನ ಅಂಶ ಬಿಡಲಿ, ಅಷ್ಟೊತ್ತಿಗೆ ರುಬ್ಕೊಂಡು ಬರ್ತೀನಿ. ಇವಾಗ ನೋಡಿ, ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ನೋಡೋಣ ಇವಾಗ ಮಟನ್ ಎಷ್ಟು ನೀರು ಬಿಟ್ಟಿದೆ ಅಂತ. ನೋಡಿ, ಚೆನ್ನಾಗಿ ನೀರು ಕೂಡ ಬಿಟ್ಟಿದೆ. ಒಂದು ಫಿಫ್ಟಿ ಪರ್ಸೆಂಟು ಕೂಡ ಮಟನು ಕೂಡ ಚೆನ್ನಾಗಿ ಬೆಂದಿದೆ.
ಫ್ರೆಂಡ್ಸ್, ಈ ವಿಡಿಯೋ ಬಂದ್ಬಿಟ್ಟು ನೈಟ್ ಮಾಡ್ತಾ ಇರೋದು.
ಇದಕ್ಕೆ ಇವಾಗ ಮಸಾಲೆ ಆ್ಯಡ್ ಮಾಡ್ಕೊಳ್ತೀನಿ.
ಹೆಂಗೋ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಇವಾಗ ಮಟನ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ತುಂಬ ನೀರು ಹಾಕ್ಕೊಬಾರ್ದು, ಸ್ವಲ್ಪ ಹದವಾಗಿ ಹಾಕ್ಕೊಬೇಕು. ಯಾಕಂದರೆ ತುಂಬ ನೀರು ಆ್ಯಡ್ ಮಾಡಿಕೊಂಡ್ರೆ ಮಟನ್ ಸಾಂಬಾರು ಅಷ್ಟಾಗಿ ಚೆನ್ನಾಗಿ ಬರಲ್ಲ. ನಾನು ಮಾಡೋದಾದರೆ ಮುದ್ದೆಗಾಗಲಿ, ರೊಟ್ಟಿಗೆ ಆಗಲಿ, ಚಪಾತಿಗೆ ಆಗಲಿ ಸಾಂಬಾರು ಹದವಾಗಿರಬೇಕು. ಆ ರೀತಿ ಮಾಡ್ಕೊಳ್ತೀನಿ ನಾನು ಸಾಂಬಾರು. ಮಟನ್ ಸಾಂಬಾರು ಮಾಡೋದಾದರೆ ತುಂಬ ನೀರು ಹಾಕ್ಕೊಂಡು ಮಾ ತುಂಬ ನೀರು ಆ್ಯಡ್ ಮಾಡಿದ್ರೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ಮಸಾಲೆ ರುಬ್ಕೊಂಡಿರ್ತೀನಲ್ಲ, ಅದರಲ್ಲಿ ಅದನ್ನ ಮಿಕ್ಸಿ ಜಾರನ್ನೇ ಅದರಲ್ಲಿರೋ ಮಸಾಲೆನೇ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ನೀರು ಆ್ಯಡ್ ಮಾಡ್ಕೊಳ್ತೀನಿ. ಅದೇ ಸಾಕು, ನೀರು ಜಾಸ್ತಿ ಹಾಕ್ಕೊಳ್ಳಲ್ಲ ನಾನು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನೀರು ಸಾಕು, ಸಾಂಬಾರು ಚೆನ್ನಾಗಾಗುತ್ತೆ. ಆನಂತರ ಸ್ಟಾರ್ಟಿಂಗ್ ಮಟನ್ಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗಲೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಹಾಕ್ಕೊಳ್ಳೋದಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆನಂತರ ಕೊತ್ತಂಬರಿನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಹೋಳು ನಿಂಬೆ ರಸನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಮಟನ್ ಸಾಂಬಾರಿಗೆ ಎಲ್ಲ ಐಟಮ್ ಹಾಕ್ಕೊಂಡಾಗಿದೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಆದರೆ ಸಾಕು. ಆಲ್ರೆಡಿ ಮುಂಚೆನೇ ಬೆಂದಿದೆ. ಮೂರು ವಿಷಲ್ ಆದರೆ ಚೆನ್ನಾಗಿ ಬೆಂದಿರುತ್ತೆ. ಇದು ಈ ಕಡೆ ವಿಷಲಾಗಲಿ, ಇನ್ನೊಂದು ಕಡೆ ನಾನು ಮುದ್ದೆಗೆ ರೆಡಿ ಮಾಡ್ತಾ ಇದ್ದೀನಿ. ಮಟನ್ ಸಾಂಬಾರು ಮುದ್ದೆ, ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ಮೂರರಿಂದ ನಾಲ್ಕು ಮುದ್ದೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾಗಿ ಮುದ್ದೆ ಮಾಡಲಿಕ್ಕೆ ಇತ್ತೀಚೆಗೆ ಕಲ್ತಿದ್ದು, ಮುಂಚೆಲ್ಲ ಬರ್ತಾ ಇರಲಿಲ್ಲ. ರಾಗಿ ಮುದ್ದೆ ಮಟನ್ ಸಾಂಬಾರು ಸಖತ್ ಟೇಸ್ಟಾಗಿರುತ್ತೆ. ನಿಮಗೆಲ್ಲ ಕೇಳಿ ಬಾಯಿ ನೀರು ಬರ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವಾಗ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ರಾಗಿ ಪುಡಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಆ್ಯಡ್ ಮಾಡ್ಕೋಬೇಕು. ನಾನು ಸ್ವಲ್ಪ ಸನ್ಫ್ಲವರ್ ಆಯಿಲೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಗಂಟು ಗಂಟು ಬರಬಾರ್ದಲ್ಲ, ಅದಕ್ಕೋಸ್ಕರ. ನೋಡಿ, ಕುದಿ ಬರ್ತಾಯಿದೆ. ಕುದಿ ಬಂದಾದಮೇಲೆ ಸ್ವಲ್ಪ ಸ್ವಲ್ಪನೇ ರಾಗಿ ಪುಡಿನ ಹಾಕ್ಕೊಬೇಕು. ನಾವು ನೀರು ಎಷ್ಟು ಹಾಕ್ಕೊಂಡಿದ್ದೀವಿ ಅದ್ರ ತಕ್ಕನಾಗೆ ನಾವು ರಾಗಿ ಪುಡಿನೂ ಹಾಕೊ ಹಾಕ್ಕೊಬೇಕು. ಅತಿ ಜಾಸ್ತಿ ಆದರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಮುದ್ದೆ ಚೆನ್ನಾಗಿ ಬರಲ್ಲ. ನೀರು ಜಾಸ್ತಿ ಆದರೆ ತೆಳ್ಳಗಾಗ್ಬಿಡುತ್ತೆ. ಹದವಾಗಿ ಕರೆಕ್ಟಾಗಿ ಮಾಡ್ಕೊಬೇಕು. ನಾನಂತೂ ಇತ್ತೀಚೆಗೆ ಕಲ್ತಿದ್ದು, ಸ್ವಲ್ಪ ಮಾಡ್ತೀನಿ ನಾನು ರಾಗಿ ಮುದ್ದೆನ. ನಾವು ರಾಗಿ ಮುದ್ದೆ ಮಾಡುವಾಗ ಸ್ಟವ್ನ ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಸ್ಲೋ ಫ್ಲೇಮಲ್ಲಿ ಇಟ್ಟರೆ ನಮಗೆ ರಾಗಿ ಮುದ್ದೆ ಚೆನ್ನಾಗಿ ಬೆನ್ ಬೇಯುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ನೋಡಿ, ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಇವಾಗ ತಿರುಗಬೇಕು.
ನೋಡಿ, ಈ ಥರದೊಂದು ಮಾಡ್ಕೊಂಡಿದ್ದೀನಿ ಮುದ್ದೆ ತಿರುಗಲಿಕ್ಕೆ. ನಿಧಾನವಾಗಿ ಗಂಟಾಗ್ದಿಲ್ದಂಗೆ ನಿಧಾನವಾಗಿ ತಿರುಗ್ತಾ ಬರಬೇಕು.
ಅಂದರೆ ತೆಳ್ಳಗೆ ಬಂದರೆ ಸ್ವಲ್ಪ ಸ್ವಲ್ಪ ರಾಗಿ ಪುಡಿನ ಹಾಕ್ಕೊಂಡು ತಿರುಗಬೇಕು. ನೋಡಿ, ಈ ಥರ ತಿರುಗ್ತಾ ಇದ್ದೀನಿ. ಮತ್ತು ತಿರುವಾದಮೇಲೆ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಲಿಕ್ಕೂ ಕೂಡ ಬಿಡಬೇಕು. ಆಗ ಮುದ್ದೆ ಚೆನ್ನಾಗಿ ಬಂದರೆ ಮಟನ್ ಸಾಂಬಾರಿಗೆ ಚೆನ್ನಾಗಾಗುತ್ತೆ. ನೋಡಿ, ತಿರುವಾಗಿದೆ. ನೋಡಿ, ಎಷ್ಟು ಹದವಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಹದವಾಗಿ ಬಂದಿದೆ. ಇವಾಗ ಒಂದೆರಡರಿಂದ ಮೂರು ನಿಮಿಷ ಬೇಯಲಿಕ್ಕೆ ಬಿಡೋಣ.
ಬೇಯಲಿಕ್ಕೆ ಬಿಟ್ಟಾಗ ಮೇಲೆ ಸ್ವಲ್ಪ ಮುಚ್ಚಬೇಕು. ನೋಡಿ, ಚೆನ್ನಾಗಿ ಬಂದಿದೆ. ಮುದ್ದೆ ಮಾಡೋದು ತುಂಬ ಸುಲಭ, ಒಬ್ಬೊಬ್ರು ಕಷ್ಟ ಅಂತಾರೆ. ನನಗಂತೂ ಇತ್ತೀಚೆಗೆ ಕಲ್ತಿರೋದು, ನನಗೆ ಇವಾಗ ಮಾಡ್ತಾ ಮಾಡ್ತಾ ಈಸಿ ಅಂತ ಆಗಿಬಿಟ್ಟಿದೆ. ಇವಾಗ ಮುದ್ದೆನ ಕಟ್ಕೊಳ್ತೀನಿ. ಒಂದು ಸಲ ಮತ್ತೆ ತಿರುಗಿಬಿಟ್ಟು ಮತ್ತೆ ಕ ಮುದ್ದೆ ಕಟ್ಕೊ ಕಟ್ತೀನಿ. ನೋಡಿ, ಮುದ್ದೆ ರೆಡಿಯಾಗಿದೆ. ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ.
ನೋಡಿ, ನೈಟ್ ಊಟಕ್ಕೆ ರೆಡಿ ಮಾಡಿದ್ದೀನಿ. ಮಟನ್ ಸಾಂಬಾರು, ಮುದ್ದೆ, ತರಕಾರಿ ಸಾಂಬಾರು, ಇದು ಮಟನ್ ಸಾಂಬಾರು. ನೋಡಿ, ರೈಸ್ ಸ್ವಲ್ಪ ಮಾಡಿದ್ದೀನಿ. ಈರುಳ್ಳಿ, ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಮುದ್ದೆನೂ ಕೂಡ ರೆಡಿಯಾಗಿದೆ. ನೈಟ್ ಅಲ್ವಾ ವೀಡಿಯೋ, ಸ್ವಲ್ಪ ಅಷ್ಟಾಗಿ ಚೆನ್ನಾಗಿ ಕಾಣ್ತಾ ಇಲ್ಲ. ನೋಡಿ, ನನ್ನ ಮಕ್ಕಳು ರೆಡಿಯಾಗಿ ಕೂತಿದ್ದಾರೆ ಊಟಕ್ಕೆ. ನೋಡಿ, ನನ್ನ ಮಗಳು ಹಾಯ್ ಮಾಡ್ತಾ ಇದ್ದಾಳೆ. ಊಟಕ್ಕೆ ರೆಡಿ ರೆಡಿ ಮಾಡಿದ್ದಾರೆ ಅಮ್ಮ ಅಂತ ಅಂದ್ಕೊಂಡು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಮುದ್ದೆ ಮಟನ್ ಸಾಂಬಾರು. ನನ್ನ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬೇ ಆಗ್ತಿಲ್ಲ ಫ್ರೆಂಡ್ಸ್. ದಯವಿಟ್ಟು ನನಗೆ ಒಂದು ವರ್ಷದೊಳಗೆ ನನಗೆ ತೌಸಂಡ್ ಸಬ್ಸ್ಕ್ರೈಬ್ ಆಗಬೇಕು ಅಂತ ತುಂಬ ಕಷ್ಟಪಡ್ತಾಯಿದ್ದೀನಿ. ಆದರೆ ಸಬ್ಸ್ಕ್ರೈಬು ಆಗ್ತಿಲ್ಲ, ಹಾಗೆ ವ್ಯೂವರ್ಸ್ ಕೂಡ ಆಗ್ತಾಯಿಲ್ಲ. ವ್ಯೂವರ್ಸ್ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದಾರೆ, ಅದೇ ಇವು ನೋಡ್ತಾ ಇದ್ದಾರೆ ವೀಡಿಯೋನ ಆಲ್ಮೋಸ್ಟು. ಅಂದರೆ ಸಬ್ಸ್ಕ್ರೈಬ್ ಮಾತ್ರ ಆಗ್ತಾಯಿಲ್ಲ ಅಂತ ತುಂಬ ಬೇಜಾರಾಗ್ತಾಯಿದೆ. ಪ್ಲೀಸ್ ನನ್ನ ವೀಡಿಯೋ ನೋಡಿ, ಪೂರ್ತಿ ವೀಡಿಯೋ ನೋಡಿಬಿಟ್ಟು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ.